ಇನ್ನು ಆತ್ಮೀಯ ವೀಕ್ಷಕರೇ, ನಿಮ್ಮ guarantee news ಏಪ್ರಿಲ್ 2ರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪುತ್ತೆ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಆನ್ ಏರ್ಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನು ಬೆಳಗ್ತಾರೆ. DCM DK Shivakumar montage play ಮಾಡ್ತಾರೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ಕೊಡಲಿದ್ದಾರೆ. ಇನ್ನು ಬಿಜೆಪಿ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ನಮ್ಮ ಗ್ಯಾರಂಟಿ ನ್ಯೂಸ್ನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡ್ತಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ್ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ್ ಖಂಡ್ರೆ ಸೇರಿದಂತೆ ರಹೀಂ ಖಾನ್ ಸೇರಿ ರಾಜ್ಯದ 20ಕ್ಕೂ ಹೆಚ್ಚು ಸಚಿವರು ನಿಮ್ಮ guarantee news ಕಚೇರಿಗೆ ಬಂದು ಶುಭ ಹಾರೈಸ್ತಾರೆ. ನಟ ಕಿಚ್ಚ ಸುದೀಪ್ ನಮ್ಮ guarantee news ಕಚೇರಿನ ಉದ್ಘಾಟನೆ ಮಾಡಿದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ ಸ್ಟಾರ್ಸ್ ಕೂಡ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ನ ಉದ್ಘಾಟನೆ ಮಾಡ್ತಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ತಾರೆ. ಜೊತೆಗೆ ದೊಡ್ಡ ದೊಡ್ಡ IAS ಮತ್ತು IPS ಆಫೀಸರ್ಸ್ಗಳು ಕೂಡ guarantee news ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guarantee news ಅದ್ದೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ 2 ಬುಧವಾರ ಬೆಳಗ್ಗೆ 9:18 ಸರಿಯಾಗಿ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀವಿ. ತಪ್ಪದೆ ನೋಡಿ, ನಮಗೆ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ನಿಂತ್ಕೊಳ್ಳೋಕೆ ಬೆಂಬಲವನ್ನ ಕೊಡಿ. ಇನ್ನು ರಾಜ್ಯದಲ್ಲಿ ದಲಿತ ಸಮಾವೇಶಕ್ಕೆ ನಾಯಕರುಗಳು ರೆಡಿ ಆಗ್ತಾ ಇದ್ದಾರೆ. ಶೋಷಿತರ ಸಮಾವೇಶ ಹೆಸರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ ಪ್ರಶ್ನೆ ಕಾಡ್ತಾ ಇದೆ. ಸಮಾವೇಶದ ರೂಪುರೇಷೆಯನ್ನ ನಾಯಕರುಗಳು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಗೃಹ ಸಚಿವರ ನೇತೃತ್ವದಲ್ಲಿ ಈ ಸಮಾವೇಶ ನಡೆಯುತ್ತೆ. ಹೈಕಮಾಂಡ್ ನಾಯಕರ ಒಪ್ಪಿಗೆಗೆ ಸಚಿವರು ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಮಾವೇಶಗಳನ್ನ ನಡೆಸದಂತೆ ಹೈಕಮಾಂಡ್ ಸೂಚನೆ ಕೊಟ್ಟಿತ್ತು. ಬಟ್ ಬಜೆಟ್ ಬಳಿಕ ಸಮಾವೇಶವನ್ನ ಮಾಡಿ ಅಂತ ಹೈಕಮಾಂಡ್ ಹೇಳಿತ್ತು ಆಗ. ಸೊ ಕಾಯ್ತಾ ಇದ್ದಾರೆ ಇವರೆಲ್ಲರೂ ಕೂಡ. ಸಚಿವರಾದ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹಾದೇವಪ್ಪ ಸೇರಿದಂತೆ ಹಲವರಿಂದ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ವರಿಷ್ಠರ ಸೂಚನೆ ಮೇರೆಗೆ ಮೇ ತಿಂಗಳಲ್ಲಿ, ಅಂದ್ರೆ ಮುಂಬರುವಂತಹ ತಿಂಗಳಲ್ಲಿ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ದಲಿತ ಸಮುದಾಯದ ಮತದಾರರಿಗೆ ಅಭಿನಂದನಾ ಸಮಾವೇಶ ಅಂತೆ. ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನಿಂದ ನಡೆಯಲಿರುವಂತಹ ಸಮಾವೇಶ ಇದು. ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿಯಲ್ಲಿ ಸಮಾವೇಶಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆಗಳಾಯಿತು. ಅದರ ಫಸ್ಟ್ ರಿಪೋರ್ಟ್ ಅಂದ್ರೆ ಪ್ರಾಥಮಿಕ ವರದಿ ಏನಿದೆ ಅದು ಸಿದ್ದರಾಮಯ್ಯ ಅವರ ಕೈಗೆ ಸೇರಿದೆ. ಅದೊಂದು ಈಗ ಸಮಾವೇಶಗಳನ್ನು ಮಾಡೋದು ಯಾಕೆ ಹೇಳಿ? ಬಲ ಪ್ರದರ್ಶನಕ್ಕಷ್ಟೇ. ನೋಡಿ, ನಮ್ಮ ಸಮುದಾಯದ ಜನರು ಇನ್ನೂ ಕೂಡ ನಮ್ಮ ಪರವಾಗಿ ಇಷ್ಟು ಸಂಖ್ಯೆಯಲ್ಲಿದ್ದಾರೆ. ಒಂದು ಅವರಿಗೆ ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಮಾಡ್ಕೊಳ್ಳೋಕೆ, ನಮ್ಮ ಸಮುದಾಯದವರು ನಮ್ಮ ಪರವಾಗಿ ನಿಂತಿದ್ದಾರಾ ಅಂತ. ಇನ್ನೊಂದು, ಅವರ ಆಪೋಸಿಟ್ ಬಣ ಯಾರಾದರೂ ಇದ್ರೆ ಸಮಾವೇಶ ಮಾಡೋದ್ರ ಮುಖಾಂತರ ಜನಸಂಖ್ಯೆಯನ್ನ ಸೇರಿಸಿ ನೋಡಿ ನಮ್ಮ ತಾಕತ್ ನೋಡಿ ಅಂತ ಪ್ರದರ್ಶನ ಮಾಡೋಕ್ಕೆ. ಸಮಾವೇಶಗಳನ್ನು ಮಾಡೋದೇ ಇದಕ್ಕೆ, ಒಬ್ಬರಿಗೆ ಆಪೋಸಿಟ್ ಅಲ್ಲಿರೋರಿಗೆ ಟಕ್ಕರ್ ಕೊಡೋಕ್ಕೆ, ಇಲ್ಲಾಂದ್ರೆ ಸಮುದಾಯದವರು ನನ್ನ ಪರವಾಗಿದ್ದಾರಾ ಇಲ್ವಾ ಅನ್ನುವಂತಹ ಅನುಮಾನ ಇದ್ದಾಗ ಸಮಾವೇಶ ಮಾಡಿ ಒಂದು ಕ್ಲಾರಿಟಿ ಪಡ್ಕೊಳ್ಳೋಕ್ಕೆ. ಈಗ dalitha samavesha ಮಾಡ್ತಾರಂತೆ. ಆರಂಭದಲ್ಲೇ ಹಲವು ಸಲ ಕೇಳಿದ್ರು ಅವಕಾಶವನ್ನ, ಬಟ್ ಬೇಡ ಬೇಡ ಸದ್ಯಕ್ಕೆ ಬೇಡ, ತಡೀರಿ ಎಲ್ಲ ಮುಗಿಲಿ, ಒಂದು ಸದಾವಕಾಶ ಕೂಡ ಬರಲಿ ಅಂತ ಹೈಕಮಾಂಡ್ ಹೇಳಿ ಕಳಿಸಿತ್ತು. ಈಗ ಮತ್ತೆ ಹೋಗಿ ಪರ್ಮಿಷನ್ ಕೇಳ್ತಾರೆ, ಅವ್ರು ಯಾವಾಗ ಕೊಡ್ತಾರೆ ಪರ್ಮಿಷನ್ನ, ಅವಾಗ ಹೇಗೆ ಇವ್ರು ಸಮಾವೇಶ ಮಾಡ್ತಾರೆ, ಯಾವ್ಯಾವ ಊರಲ್ಲಿ ಮಾಡ್ತಾರೆ, ಮತ್ತು ಎಲ್ಲವೂ ಸೇರಿ ಒಂದೇ ಸಲ ಮಾಡ್ತಾರೆ ಅಥವಾ ಒಂದೊಂದು ಊರಿಗೆ ಸೀಮಿತವಾಗಿಡ್ತಾರಾ ಸಮಾವೇಶಗಳನ್ನು, ಕಾದ್ ನೋಡೋಣ ಅಷ್ಟೇ.